ಸಮಯ ನನ್ನ ಕರ್ನಾಟಕದಲ್ಲಿರುವಂಥ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳಲ್ಲಿ ಮತ್ತು ಇಡೀ ಸಮುದಾಯಗಳ ಅಧ್ಯಕ್ಷರುಗಳು ಮತ್ತು ಸಮುದಾಯದ ತಾಲೂಕು ಅಧ್ಯಕ್ಷರುಗಳು ಮತ್ತು ಬುದ್ಧಿಜೀವಿಗಳು ಮತ್ತು ಯುವಕರು ಮತ್ತು ಮಹಿಳೆಯರು ಮತ್ತು ವಿದ್ಯಾರ್ಥಿಗಳೇ ತಾವು ಏನು ನಮಗೆ ರಾಜ್ಯದಲ್ಲಿ ಒಳಮೀಸಲಾತಿ ಹತ್ತೊಂಬತ್ತನೇ ತಾರೀಕು ರಾಜ್ಯ ಸರ್ಕಾರ ಏನು ಮರಣ ಬಂದಿದೆಯೋ ಅದರ ವಿರುದ್ಧ ನಾವು ನಿರಂತರವಾಗಿ ಆ ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡಿದ್ದೀವಿ ನಂತರ ಎಲ್ಲ ಜಿಲ್ಲೆಗಳಲ್ಲಿ ಸುಮಾರು ಕರ್ನಾಟಕ ಅರ್ಧ ಭಾಗದಷ್ಟು ಜಿಲ್ಲೆಗಳಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಇವತ್ತಿಗೂ ಕೂಡ ನಡೀತಾ ಇದೆ ಮಾಡೋಂಥದ್ದು ಹಾಗಾಗಿ ಮತ್ತೊಮ್ಮೆ ರಾಜ್ಯ ನಾಯಕರ ಆದೇಶದ ಮೇರೆಗೆ ನಾವು ಮತ್ತೊಮ್ಮೆ ಫ್ರೀಡಮ್ ಪಾರ್ಕ್ನಲ್ಲಿ ಅತಿ ಹೆಚ್ಚಾಗಿ ಜನಸಂಖ್ಯೆ ಸೇರಬೇಕು ಮೂರನೇ ತಾರೀಕು ಮೂರನೇ ತಾರೀಕು ಜನಸಂಖ್ಯೆ ಸೇರ್ತೀವಿ ನಾಲ್ಕನೇ ತಾರೀಕು ಕ್ಯಾಬಿನೆಟ್ ಇರೋದ್ರಿಂದ ನಮ್ಮ ಹೋರಾಟ ತೀವ್ರಗತಿಯಲ್ಲಿ ಆಗಬೇಕು ಹಾಗಾಗಿ ಇಲ್ಲಿ ರಾಜ್ಯದಲ್ಲಿ ಜಿಲ್ಲೆಗಳಲ್ಲಿ ನಡುವಂಥ ಹೋರಾಟಗಳು ನಿಗದಿಪಡಿಸಿರುವ ಡೇಟ್ ದಿನಾಂಕಗಳು ಮತ್ತು ತಾಲೂಕು ಹೋರಾಟ ಮಾಡ್ತಿರುವ ನಿಗದಿಪಡಿಸಿದ ದಿನಾಂಕಗಳನ್ನು ತಾವು ದಯಮಾಡಿ ತಪ್ಪದೇ ಮುಂದೂಡಲ ಮುಂದೂಡಿಸಿ ತಾವು ಎಲ್ಲರೂ ಕೂಡ ಮೂರನೇ ತಾರೀಕು ಕ್ರೀಡಾಂಪಾರ್ಕ್ಗೆ ಬರಬೇಕಾಗುತ್ತೆ ಆ ಬರ್ಗ ಫ್ರೀಡಂ ಪಾರ್ಕ್ನಲ್ಲಿ ನಾವು ಹೋರಾಟದ ಹೆಚ್ಚು ಜನಸಂಖ್ಯೆ ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಹಾಗಾಗಿ ನಾವು ಈಗ ಮತ್ತೆ ಒಂದನೇ ತಾರೀಕು ಎರಡನೇ ತಾರೀಕು ಈ ನಡೆಯುವಂಥ ಒಂದು ದಿನಾಂಕ ನಿಗದಿಪಡಿಸಿರ್ತೀವಿ ನೀವು ಈಗಾಗಲೇ ಹಾಗಾಗಿ ಇಲ್ಲಿನೂ ಮತ್ತು ನಮ್ಮ ಜನರು ಮೆತ್ತಗಾಗಿ ಮತ್ತು ಬೆಂಗಳೂರಿಗೆ ಬರಬೇಕಾದ್ರೆ ಸ್ವಲ್ಪ ಕ್ರಾಸ್ ಆಗುತ್ತೆ ಹಾಗಾಗಿ ನೀವು ಏನು ದಿನಾಂಕಗಳನ್ನು ನಿಗದಿಪಡಿಸಿದ್ದಿರೋ ಹೋರಾಟಗಳನ್ನು ಅವು ಸಂಪೂರ್ಣವಾಗಿ ಮುಂದೂಡ ಮುಂದೂಡಿಸ್ಬೇಕು ತಾವು ಅದನ್ನು ರದ್ದುಪಡಿಸಿ ತಾವು ಬೆಂಗಳೂರಿಗೆ ಬರಬೇಕಂತೇಳಿ ಬೆಂಗಳೂರಿಗೆ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮೂರನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಹತ್ತು ಹದಿನೈದು ಸಾವಿರ ಸಂಖ್ಯೆ ಸೇರಬೇಕಾಗುತ್ತೆ ಹಾಗಾಗಿ ತಾವು ದಯಮಾಡಿ ಎಲ್ಲರೂ ಕೂಡ ಅನ್ನಥ ಭಾವಿಸದೆ ಅವೆಲ್ಲರೂ ಬೆಂಗಳೂರಿಗೆ ಬರಬೇಕಂತೇಳಿ ಹೇಳಿ ತಮ್ಮಲ್ಲಿ ಅತ್ಯಂತ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ ನೀವೇನು ನಿಗದಿ ಮಾಡಿರುವ ಆ ಹೋರಾಟಗಳನ್ನು ನಿಗದಿ ಮಾಡಿರುವ ದಿನಾಂಕಗಳನ್ನು ಮುಂದೂಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತದೆ ಮತ್ತೊಮ್ಮೆ ಕೂಡ ನಾನು ಬೆಂಗಳೂರಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಮಹಿಳೆಯರು ಯುವಕರು ಮತ್ತು ವಿದ್ಯಾವಂತರು ಬುದ್ಧಿವಂತರು ಬುದ್ಧಿಜೀವಿಗಳು ಎಲ್ಲರೂ ಕೂಡ ಬೆಂಗಳೂರಿಗೆ ಬರಬೇಕಂತೇಳಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ ಜೈನ್ ಜೈ ಮಿತ್ ಶೋಷಿತ ಸಮುದಾಯಗಳ ಪರವಾಗಿ ಯಾವುದೇ ಅಭಿವೃದ್ಧಿ ಹೊಂದಲಾದ ಸಮುದಾಯಗಳ ಪರವಾಗಿ ಆಯಾ ರಾಜ್ಯಗಳು ಜನಸಂಖ್ಯೆಯ ಆಧಾರದ ಮೇಲೆ ದತ್ತಾಂಶ ಮೇಲೆ ನಾವು ಮೀಸಲಾತಿ ಕೊಡಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಆದೇಶ ಆಗುತ್ತೆ ಸುಪ್ರೀಂ ಕೋರ್ಟ್ ಆದೇಶ ನಂತರ ಈ ರಾಜ್ಯ ಸರ್ಕಾರ ಇವತ್ತು ಕೊಟ್ಟು ನಾಳೆ ಕೊಟ್ಟು ಹೇಳಿ ಸನ್ಮಾನ್ಯ ನಾಗಮೋಹನ್ ದಾಸ್ ನಿವೃತ್ತಿ ನಾಗಮೋಹನ್ ದಾಸ್ ಅವ್ರನ್ನ ರಚನೆ ಮಾಡಿ ಒಂದು ಕಮಿಷನ್ ಆಯೋಗ ರಚನೆ ಮಾಡಿ ಮೂರು ತಿಂಗಳ ಕಾಲ ಒಂದು ದತ್ತಾಂಶವನ್ನು ಸಂಘರಿಸ್ತದೆ ಸಂಘಟನೆ ಮಾಡಿದ ನಂತರ ಅದರಲ್ಲಿ ಹೇಗೆ ರಾಜ್ಯದಲ್ಲಿ ಸುಮಾರು ಮೂವತ್ತು ಅಲೆಮಾರಿ ಸಮುದಾಯಗಳು ಒಂದು ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ ಮೂವತ್ತು ಸಮುದಾಯಗಳಲ್ಲಿ ಒಬ್ಬ ಒಬ್ಬೇ ಒಬ್ಬ ಐ ಎ ಎಸ್ ಅಧಿಕಾರಿಗಳಿಲ್ಲ ಯಾವುದೇ ವಿದ್ಯಾವಂತಿಲ್ಲ ಅಂತೇಳಿ ಹೊರಬರ್ಬೇಕು ಒಂದು ಪರ್ಸೆಂಟ್ ಮೀಸಲಾತಿ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಲೆಮಾರಿಗಳಿಗೆ ಅದನಂತರ ಒಳಗೈ ಆರು ಎಡಗೈ ಐದು ಮತ್ತು ಗೋವಿ ಲಂಬಾಣಿ ಪಂಚರ್ಪನ್ ಮನೆಗೆ ನಾಲ್ಕು ಪರ್ಸೆಂಟನ್ನು ಮಾಡಿ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಮಾಡಿದ್ದು ನಾವು ನಿಜವಾಗಲೂ ಆಶಾಭಾವ ವ್ಯಕ್ತಪಡಿಸ್ತೀವಿ ನಾವು ಆಶೆಯಿಂದ ಇದ್ದೀವಿ ಯಾಕಂದರೆ ಇಷ್ಟು ವರ್ಷಗಳ ಕಾಲ ಸ್ವಾತಂತ್ರ್ಯ ಬಂದರೆ ನಮಗೆ ಯಾವುದೇ ಮೀಸಲಾತಿ ಸಿಕ್ಕಿಲ್ಲ ಮೀಸಲಾತಿ ಇಷ್ಟು ಸಹಿತ ನಾವು ವಂಚಿತರಾಗಿದ್ದೀವಿ ನಾವು ಆದಿವಾಸಿಗಳು ಅಲೆಮಾರಿಗಳು ಬುಡಕಟ್ಟು